ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? Welcome back to our YouTube channel Souza Vlogs. ಏನು ಗೊತ್ತಾ, ನಾನು ನಿಮ್ಮ ಜೊತೆ ಇಷ್ಟರವರೆಗೆ first as a first video ನಾನು ನಿಮಗೆ ಶೇರ್ ಮಾಡ್ತಿದ್ದೆ ಗದ್ದೆ ಉಳುಮೆ ಮಾಡೋದು ಮತ್ತು ಭತ್ತ ಬಿತ್ತನೆ ಮಾಡೋದು, ಅದಾದಮೇಲೆ ಕೊಯ್ಯುವುದು, ಅದೆಲ್ಲ ವಿಡಿಯೋ ಶೇರ್ ಮಾಡಿದ್ದೇನೆ. ಸೊ ಇದು ಲಾಸ್ಟ್ ಸ್ಟೆಪ್ ಅಂತ ಹೇಳ್ಬೋದು. ಭತ್ತ ಅಂಗಳಕ್ಕೆ ತಂದು ಹಾಕಿದ್ದನ್ನು ತುಂಬಿಸಿ ಮಿಲ್ಲಿಗೆ ಕೊಡುವುದು ಮತ್ತು ಗದ್ದೆಯಲ್ಲಿ ಭತ್ತದ ಹುಲ್ಲು ಇತ್ತಲ್ಲ, ಅದು ರೋಲ್ ಮಾಡಲಿಕ್ಕೆ ಮೆಷಿನ್ ಬಂದದ್ದು ಮತ್ತು ರೋಲ್ ಮಾಡಿದ್ದು ವಿಡಿಯೋ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಬನ್ನಿ ನನ್ನ ಜೊತೆ, ನೀವು ಸಹ ನೋಡಿ, ಎಂಜಾಯ್ ಮಾಡಿ. ಇಲ್ಲಿ ನೋಡ್ಬೋದು ನೀವು, ಆಲ್ರೆಡಿ ಭತ್ತ ತುಂಬಿಸ್ಲಿಕ್ಕೆ ಜನ ಬಂದಿದ್ದಾರೆ. ಆ ಭತ್ತ ತುಂಬಿಸಿ ಆದ್ಮೇಲೆ ಆಕ್ಚುಲಿ ನಿನ್ನೆ ರೋಲ್ ಮಾಡುವ ಮೆಷಿನ್ ಬಂದಿತ್ತು. ಸೊ ನಾನು ಅದು ವಿಡಿಯೋ ಶೂಟ್ ಮಾಡಿದ್ದೇನೆ. ಈಗ ನೆಕ್ಸ್ಟ್ ನಾನು ಅದು ವಿಡಿಯೋ ಹಾಕ್ತೇನೆ ಇದರಲ್ಲಿ ಕಂಟಿನ್ಯೂ ಆಗಿ. ಇವರದ್ದು ಭತ್ತ ತುಂಬಿಸಿ ಆದ್ಮೇಲೆ ಇವರು ರೋಲನ್ನು ಗದ್ದೆಯಿಂದ ಅಂಗಳಕ್ಕೆ ತಂದು ಹಾಕುವ ಕೆಲಸವನ್ನು ಮಾಡ್ತಾರೆ. ಇಲ್ಲಿ ನೋಡಿ, ಆ ಭತ್ತದ ಒಟ್ಟಿಗೆ ಕಸ ಇರ್ತದಲ್ವಾ, ಅದನ್ನು ಸಪ್ರೇಟ್ ಮಾಡ್ಲಿಕ್ಕೆ ಒಬ್ಬರು ಬಂದಿದ್ದಾರೆ. ಅದು ಸಪ್ರೇಟ್ ಮಾಡುವ ಇದುಂಟಲ್ಲ, ಅದಕ್ಕೆ ಕನ್ನಡದಲ್ಲಿ ಎಂತ ಹೇಳೋದು ನಂಗೆ ಗೊತ್ತಿಲ್ಲ, ಅದಕ್ಕೆ ತಡಪೆ ಅಂತ ಹೇಳ್ತಾರೆ ತುಳುವಲ್ಲಿ. ನಿಮ್ಗೆ ಯಾರಿಗಾದ್ರು ಗೊತ್ತಿದ್ರೆ ಕನ್ನಡದಲ್ಲಿ ಎಂತ ಹೇಳೋದಂತ ಕಮೆಂಟ್ ಮಾಡಿ, ಓಕೆ. ಮತ್ತೆ ಇದಕ್ಕೆ ಪುಡೆಪೂದಂತ ಹೇಳ್ತಾರೆ. ನಂಗೆ ಕನ್ನಡದಲ್ಲಿ ಎಂತಂತ ಗೊತ್ತಿಲ್ಲ ಆಯ್ತಾ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇಲ್ಲಿ ನೋಡಿ, ನಲವರು ಒಳ್ಳೆ ವರ್ಕ್ ಅನ್ನು ಡಿವೈಡ್ ಮಾಡಿದ್ದಾರೆ. ಒಬ್ಬರು ತುಂಬಿಸಿ ಕೊಡ್ತಾರೆ, ಒಬ್ಬರು ಬಟ್ಟೆಯಿಂದ ಗೋಣಿಗೆ ಹಾಕ್ತಾರೆ, ಇನ್ನೊಬ್ಬರು ಗೋಣಿ ಹಿಡಿತಾರೆ, ಇನ್ನೊಬ್ಬರು ಗೋಣಿ ಕಟ್ಟಿ ಹಗ್ಗದಿಂದ ಆಚೆ ಕೊಂಡೋಗಿ ಇಡ್ತಾರೆ. ಈಗ ಅದು ನಾನು ಹೇಳಿದೆ ಅಲ್ಲ, ಭತ್ತವನ್ನು ಸಪರೇಟ್ ಮಾಡುದು ಕಸದಿಂದ, ಅದ್ರದ್ದು ಆಕ್ಚುಯಲ್ ಸೌಂಡ್ ಕೇಳಿ ಅಂತ.
ಇಲ್ಲಿ ಆಯ್ತು ಇವರದ್ದು ಭತ್ತ ತುಂಬಿಸಿ ಆಯ್ತು, ಕಂಪ್ಲೀಟ್ ಆಗ್ಲಿಕ್ಕೆ ಆಯ್ತು. ಇನ್ನು ಇದಾದ್ಮೇಲೆ ಇನ್ನು ರೋಲ್ ತುಂಬಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಗದ್ದೆಯಿಂದ ಅಂಗಳಕ್ಕೆ ತಂದು ಹಾಕ್ಲಿಕ್ಕೆ.
ಪಂಪತ್ತೊಂಜಿ
ಇಲ್ಲಿ ನಂಗೆ ಡ್ಯಾಡಿ ಹೇಳಿದ್ರು ಆ ಮಿಷಿನ್ ಬಂತು ಆಲ್ರೆಡಿ ಅಂತ. ನಾನೇನ ಕಿಚನ್ ಅಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದೆ, ಸೊ ವಿಡಿಯೋ ಮಾಡ್ಲಿಕ್ಕೆ ಬಾ ಅಂತ ಕರೆದ್ರು. ಸೊ ನಾನು ಬರುವಾಗ ಆಲ್ಮೋಸ್ಟ್ ಒಂದು ಗದ್ದೆ ಅದು ಕಂಪ್ಲೀಟ್ ಆಗಿ ಎರಡನೇ ಗದ್ದೆಗೆ ಹೋಗಿದೆ ಮಿಷಿನ್ ರೋಲ್ ಮಾಡ್ಲಿಕ್ಕೆ. ನೀವಿಲ್ಲಿ ನೋಡ್ಬೋದು.
ಸಹಿ.
ನೀವು ಇಲ್ಲಿ ಅಂಗಳದಲ್ಲಿ ಭತ್ತ ನೋಡಿ ಕನ್ಫ್ಯೂಸ್ ಆಗಬೇಡಿ, ಭತ್ತ ಇನ್ನು ಸಹ ಅಂಗಳದಲ್ಲಿ ಉಂಟಂತ. ನಾನು ನಿಮ್ಗೆ ಹೇಳಿದೆ ಅಲ್ವಾ ಫಸ್ಟಿಗೆ, ರೋಲ್ ಮಾಡುವ ಮಿಷಿನ್ ಫಸ್ಟ್ ಬಂದಿತ್ತು, ಅದರ ನೆಕ್ಸ್ಟ್ ಡೇ ಭತ್ತ ತುಂಬಿಸ್ಲಿಕ್ಕೆ ಜನ ಬಂದಿದ್ರು.
म्हाका ते रोल अशें पळोवंक लागीं जावं हांगा सकल घाल्यार.
हम्म? ते चिक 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 आवाज येतो ना, खाली करतात.
वय खाली करतात इशीन मुगो आमकां फाटी मुखान खाली केल्यार खंय दिसत.
ನಾನು ಡ್ಯಾಡಿ ಹತ್ರ ಹೇಳ್ತಾ ಇದ್ದೆ, ನಂಗೆ ಕರೆಕ್ಟ್ ವಿಡಿಯೋ ಬೇಕಿದ್ದು, ರೋಲ್ ಮಾ ಕರೆಕ್ಟ್ ಅದು ರೋಲ್ ಅನ್ಲೋಡ್ ಆಗೋದು ಮೆಷಿನ್ ಇಂದ ಅಂತ. ಸೊ ಮತ್ತು ಫೈನಲಿ ಸಿಕ್ಕಿತು ನೋಡಿ.
मुखांदा करतात घेऊन आता खाली करतात.
ಅಂದನೆ ताका कळ्ळें घेवन
ಇಲ್ಲಿ ಕೊಕ್ಕರೆಗಳ ಫೈಟಿಂಗ್ ನೋಡಿ ಅಂತೆ.
झगडटात पळय बारी स्पीडार आसा न्हय.
फोन
हां.
ಇಲ್ಲಿ ನೋಡ್ಬೋದು ನೀವು, ರೋಲನ್ನು ಹೊತ್ತು ಅಂಗಳಕ್ಕೆ ತಂದು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಈಗ ಬೇಸಾಯದ ಕೆಲಸ ಮುಗೀತಂತ ಹೇಳ್ಬೋದು ಈ ವರ್ಷದ್ದು. ಈಗಾದ್ರೆ ಇನ್ನು ನೆಕ್ಸ್ಟ್ ಇಯರ್ ಗೈಸ್ ಬೇಸಾಯದ ಕೆಲಸ. ಸೊ ರೋಲ್ ಎಲ್ಲ ಅಂಗಳಕ್ಕೆ ತಂದು ಹಾಕಿ ಆಯ್ತು. ಅಂಡ್ ಆಲ್ರೆಡಿ ಇದು ಎಲ್ಲ ರೋಲ್ ಸಹ ಸೇಲ್ ಆಗಿ ಸಹ ಆಗಿದೆ. ನಮ್ಗೆ ಬೇಕಾದಷ್ಟು ಇಟ್ಟು ಉಳಿದದೆಲ್ಲ ಸೇಲ್ ಮಾಡಿ ಸಹ ಆಯ್ತು.
ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಏನು ಗೊತ್ತಾ, ನಾವಿವತ್ತು ಹೊರಡುವುದು ಉಡುಪಿ ಬಿಟ್ಟು. ಈಗ ನಾವು ಹೋಗೋದು Udupi K S R T C bus ಸ್ಟ್ಯಾಂಡ್ಗೆ. ಅಲ್ಲಿಂದ ನಮ್ಮದು ಜರ್ನಿ ಸ್ಟಾರ್ಟ್ ಆಗ್ತದೆ. ಓಕೆ, ಅಲ್ಲಿ ಸಿಗುವ.
ನಾನು ಉಡುಪಿ ಬಸ್ ಸ್ಟ್ಯಾಂಡ್ಗೆ ರೀಚ್ ಆದ್ಮೇಲೆ ಏನು ವಿಡಿಯೋ ಶೂಟ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಆಯ್ತಾ. ಮತ್ತು ನನಗೆ ಬಸ್ಸಲ್ಲಿ ಅಂತೂ ಫಸ್ಟ್ ಆಫ್ ಆಲ್ ಮೊಬೈಲ್ ನೋಡಿದ್ರೆ ಆಗೋದೇ ಇಲ್ಲ. ಸೊ ನಾನಿದು ವಿಡಿಯೋ ಶೂಟ್ ಮಾಡಿದ್ದು ನೆಕ್ಸ್ಟ್ ಡೆಸ್ಟಿನೇಷನ್ಗೆ ರೀಚ್ ಆಗ್ತಾ ಇರುವಾಗ ಮಾರ್ನಿಂಗ್. ಸೊ ನಾನು ಉಡುಪಿ ಬಿಟ್ಟು ಪರ್ಮನೆಂಟ್ ಏನು ಹೋಗ್ತಿಲ್ಲ, ಜಸ್ಟ್ ಫಾರ್ ಫೋರ್ ಫೈವ್ ಡೇಸ್ಗೆ ಅಷ್ಟೇ. ನನ್ನ ಹಸ್ಬೆಂಡ್ ಜಸ್ಟ್ ನನಗೆ ಬಸ್ ಸ್ಟ್ಯಾಂಡ್ ವರೆಗೆ ಡ್ರಾಪ್ ಮಾಡಲಿಕ್ಕೆ ಮಾತ್ರ ಬಂದಿದ್ರು, ಅವರು ಬರಲಿಲ್ಲ. ಸೊ ನೀವು ಗೆಸ್ ಮಾಡ್ತಾ ಇರಿ, ನಾನು ನೆಕ್ಸ್ಟ್ ವಿಡಿಯೋ ಆದಷ್ಟು ಬೇಗ ಡೆಸ್ಟಿನೇಷನ್ ಎಲ್ಲಿಂದ ಎಲ್ಲಿ ಹೋಗ್ಲಿಕ್ಕಿತ್ತು ಆ ಪ್ಲೇಸಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ. ಸೊ ಅಲ್ಲಿವರೆಗೆ ಗೆಸ್ ಮಾಡ್ತಾ ಇರಿ, ಹ್ಯಾಪಿ ಆಗಿರಿ, ಖುಷಿ ಆಗಿರಿ. ಸ್ಟೇ ಟ್ಯೂನ್ಡ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Until then take care, bye, lots of love. ಮೊಗಸು ದೇವ್ ಬರೆ ಕೊರು.